ಹೌದು, ನೀನು ಕರ್ಕೊಂಡು ಹೋಗು.
ಈಗ ತೊಂದರೆ ಇಲ್ಲ ಅಂತ.
ಹಾ ಹೌದು, ಯಾರಿಗೆ ತೊಂದರೆ ಇಲ್ಲ?
ಒಡಗೊಂಬೆ ಒಡಗೊಂಬೆ ಬಹುಶಃ ಇಬ್ಬರಿಗೂ ತೊಂದರೆ ಇಲ್ಲ.
ಯಾರಿಗೆ ತೊಂದರೆ ಇಲ್ಲ? ಅಲ್ಲ, ನಿನಗೆ ತೊಂದರೆ ಇಲ್ಲ.
ಅಲ್ಲ, ನಿನಗೂ ತೊಂದರೆ ಏನು?
ಅಲ್ಲ, ನಮಗೆ ತೊಂದರೆ ಉಂಟು.
ಏನು ಏನು ಹೇಳು?
ಈಗ ನಿನ್ನ ಮಾತು ಕೇಳಿದಾಗ ನನಗೆ ಏನು ಹೇಳಬೇಕು ಅಂತಲೇ ಅರ್ಥ ಆಗುದಿಲ್ಲ.
ಹಾ, ಯಾಕೆ?
ಏನು ಹೇಳಲಿ?
ಏನ್ ಹೇಳ್ತೀಯ?
ಮೂಢ ಎಂಬೆನೆ ನಿನ್ನ ರೋಡಿಯ ಭಟ. ಮೂಢ ಮೂಢ ಮೂಢ
ಮೂಢ ಹ್ಮ್ ಮೂಢ
ಮೂಢನೆಂಬನೆ ನಿನ್ನ ರೂಢಿಯ ಭಟ ಎಂದು. ಮೂಢ ಮೂಢ ಮೂಢನೆಂಬೆನೆ ನಿನ್ನ ರೂಢಿಯ ಭಟನೆಂದು ಆಡುದಿಗರು ಕೆಲರು,
ಕೆಲರು.
ಆಡುದಿಗರು ಕೆಲರು. ಮೂಢನೆಂಬೆನೆ ನಿನ್ನ ರೂಢಿಯ ಭಟನೆಂದು ಆಡುತ್ತಿಗರು ಕೆಲರು, ಆಡುತ್ತಿಗರು ಕೆಲರು. ಮಾಡದೆ ಯುದ್ಧವ,
ಹೌದೌದು,
ಏನು?
ಮಾಡದೆ ಯುದ್ಧವ ವಾಜಿ ಧನಗಳ ಬೇಡಲು ದ್ವಿಜನೆ ನೀನು.
ಹೌದಾ?
ಮಾಡದೆ ಯುದ್ಧವ ವಾಜಿ ಧನಗಳ ಬೇಡಲು ದ್ವಿಜನೆ ನೀನು. ವಾಜಿ ಧನಗಳ ಬೇಡಲು ದ್ವಿಜನೆ ನೀನು. ಮೂಡನೆಂಬೆನೆ ನಿನ್ನ ರೂಢಿಯ ಭಟನೆಂದು ಆಡೋತಿಗರು ಕೆಲರು, ಭಟನೆಂದು ಆಡೋತಿಗರು ಕೆಲರು. ಮಾಡದೆ ಯುದ್ಧವಾಗಿ ಧನಗಳ ಬೇಡಲು, ಮಾಡದೆ ಯುದ್ಧವಾಗಿ ಧನಗಳ ಬೇಡಲು ದ್ವಿಜನೆ ನೀನು. ಧನಗಳ ಬೇಡಲು ದ್ವಿಜನೆ ನೀನು. ಧನಗಳ ಬೇಡಲು ದ್ವಿಜನೆ ನೀನು. ದಿನ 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 ಮಾಡದೆ ವಾದಿ ಧನಗಳು ಬೇಡಲು ದ್ವಿಜನೆ ನೀನು. ಮೂಡ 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 ಮೂಡ.
ನಿನ್ನನ್ನು ಮಾತನಾಡಿಸಿದ್ದೇ ತಪ್ಪಾಯಿತು ಅಂತ ಈಗ ಸಂಶಯ ಬರ್ತಾ ಇದೆ.
ಓಹೋ,
ಮಾತಿಗೆ ತೊಡಗದೇ ಇದ್ರೆ ಇಷ್ಟೊತ್ತಿಗೆ ನಾನು ನೀನು ಅಂತ ನಿರ್ಣಯ ಆಗ್ತಾ ಇತ್ತು.
ಹಾ, ನಿರ್ಣಯ ಆಗಿಬಿಡ್ತಿತ್ತು.
ಕೇಳಿದ್ದೇನು ನಾನು, ಸೃಷ್ಟಿಗರ್ಜುನನೆಂಬವನೇ ನೀನು, ನೆಂಬವನೇ ನೀನು.
ಏ, ಹಾ ಹಾ,
ಯಾಕೆ ಹಾಗೆ ಕೇಳಿದ್ದು?
ಗೊತ್ತಾಗಲಿಲ್ಲ.
ಅರ್ಜುನನೆಂದರೆ ಹೀಗೆ, ನೀನೇ ಅರ್ಜುನ, ಆದ್ರೆ ಅದೇ ಅರ್ಜುನನ ನೀನು ಅಂತ ನಾನು ಪ್ರಶ್ನೆ ಮಾಡಿದ್ದು.
ಹಾ, ಹ್ಮ್, ಹೌದು.
ಈಗ ಅವನಾಗಿರ್ಲಿಕ್ಕಿಲ್ಲ, ಅಷ್ಟು ಬಿಂಕ ಇರ್ಲಿಕ್ಕಿಲ್ಲ ಎನ್ನುವ ಯೋಚನೆಯಲ್ಲಿ ನಾನು ಹೇಳಿದ್ದು.
ಹಾ ಹಾ ಹಾ,
ನೋ ದೈನ್ಯಂ ನೋ ಪಲಾಯನಂ,
ಹೌದು.
ಬಾಯಿಂದ ಹೇಳ್ತಿ, ಈಗ ಆಚರಣೆಗೆ ಪಲಾಯನವನ್ನೇ ತರ್ತಾ ಇದ್ದೀಯ ಅಂತ ಸಂಶಯ ಉಂಟು ನನಗೆ.
ಹ್ಮ್ ಹ್ಮ್, ಯಾಕೆ?
ಯಾಕೆ? ಕುದುರೆಯ ಹಣೆಯಲ್ಲಿ ಬರೆದಿದ್ದು ನೀವೇ, ಬಲ್ಪುಳ್ಳವರು ಕಟ್ಟಿಕಾದುವುದು.
ಹಾ, ಹ್ಮ್
ಯಾರಲ್ಲಿ ಸಾಮರ್ಥ್ಯ ಇಲ್ಲವೋ ಅವರು ಕಪ್ಪ ಕಾಣಿಕೆಯನ್ನು ಕೊಟ್ಟು ಶರಣಾಗುವುದು.
ಹ್ಮ್ ಹ್ಮ್ ಹ್ಮ್,
ಇದು ಕ್ಷಾತ್ರಿಯತ್ವಕ್ಕೆ ಕೊಟ್ಟಿರುವಂತಹ ಪಂಥಾಹ್ವಾನ ಅಲ್ವಾ?
ಹಾ ಹಾ,
ಅದಲ್ಲ ಅಂತ ಆದ್ರೆ, ಇಷ್ಟು ಸುಲಭದ ಪ್ರಕರಣ ಅಂತ ಆದ್ರೆ ಹಾಗೆ ಬರೆಯುವುದೇ ಬೇಡ ಇತ್ತು.
ಹ್ಮ್ ಹ್ಮ್ ಹ್ಮ್
ನಾವು ಪಾಂಡವರು ಅಶ್ವಮೇಧವನ್ನು ಮಾಡ್ತೇವೆ, ಆದ್ದರಿಂದ ನೀವೆಲ್ಲ ಕುದುರೆಯನ್ನು ಕಟ್ಟದೆ ನಿಮ್ಮ ನಿಮ್ಮ ಪಾಲಿಗೆ ಎಷ್ಟೆಷ್ಟು ಕೊಡುವುದಕ್ಕೆ ಸಾಧ್ಯ ಉಂಟೋ ಅಷ್ಟಿಷ್ಟು ಕೊಡಿ.
ಹ್ಮ್ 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 ಹ್ಮ್,
ಇದು ಕೃಷ್ಣನ ಆದೇಶ. ಇಷ್ಟು ಹೇಳಿದ್ರೆ ಇಷ್ಟು ಯುದ್ಧ ಇರ್ತಾ ಇತ್ತ?
ಓಹೋ,
ಅದಕ್ಕೆ ಮುಂದಾಗ್ಲಿಲ್ಲ.
ಹ್ಮ್ ಹ್ಮ್
ಹಾಗೆ ಬರೆದು ಈಗ ಹೀಗೆ ಹೇಳ್ತಾ ಇದ್ದಿ, ನಾವು ಕುದುರೆಯನ್ನು ಬಿಚ್ಚಿಕೊಟ್ರೆ, ಒಂದಿಷ್ಟು ಕಪ್ಪ ಕಾಣಿಕೆಯನ್ನು ಕೊಟ್ರೆ ಒಡಗೊಂಬೆ ನಾವು ಕೊಟ್ರೆ ಉಂಟು, ಇಲ್ಲದಿದ್ರೆ ಏನಿಲ್ಲ.
ಹ್ಮ್ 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 ಹ್ಮ್, ಒಡಗೊಂಬೆ. ಹ್ಮ್, ಹಾ ಹಾ
ಇಲ್ಲಿಯವರೆಗೆ ಬಿಚ್ಚು ಕೊಟ್ಟವರಲ್ಲ ಸಾಮರ್ಥ್ಯ ಹೀನರಾದವರು.
ಹಾ ಹಾ, ಹ್ಮ್,
ಆದರೆ ಚಂಪಕ ನಾಡಿನವರು ಹಾಗಲ್ಲ.
ಹಾ ಹಾ,
ಒಂದು ಉದ್ದೇಶಕ್ಕಾಗಿ ಕುದುರೆಯನ್ನು ಕಟ್ಟಿದ ಮೇಲೆ ಜೀವದ ಹಂಗನ್ನು ತೊರೆದು ಹೋರಾಡುವವರು ಅಂತ.
ಹ್ಮ್ ಹ್ಮ್
ಧರ್ಮ ಬಾಹಿರಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನೀವು ನಿಮ್ಮ ಧರ್ಮದಲ್ಲಿಯೇ ಮುಂದುವರಿತಾ ಇದ್ದೀರಿ, ಸತ್ಯ, ಅದು ನಾವು ಒಪ್ಪಿಕೊಳ್ತೇವೆ.
ಹ್ಮ್
ನಮಗೂ ಒಂದು ಧರ್ಮ ಇದೆಯಲ್ಲ, ಆ ಧರ್ಮವನ್ನು ಬಿಟ್ಟು ಚಲಿಸುವುದಕ್ಕೆ ಸಾಧ್ಯ ಇಲ್ಲ ಅಂತ.
ಹ್ಮ್ ಹ್ಮ್, ಯಾವುದು?
ಯಾವ ಧರ್ಮ ಅದು? ಅಚ್ಚಕ್ಷಾತ್ರಿಯ ಧರ್ಮ.
ಹಾ ಹಾ,
ಪಣೆ ಲಿಖಿತವನ್ನು ಓದಿ ಕುದುರೆಯನ್ನು ಕಟ್ಟಿದ ಮೇಲೆ ಮತ್ತೆ ಶರಣಾಗುವ ಮಾತೇ ಇಲ್ಲ ಅಂತ.
ಹ್ಮ್ ಹ್ಮ್
ಆದ್ದರಿಂದ ಕುದುರೆಯನ್ನು ಬಿಟ್ಟುಕೊಡುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಈ ನಿನ್ನ ಮಾತನ್ನು ಕೇಳಿದಾಗ ಹೇಳಲೋ ಬಿಡಲೋ ಹೇಳಲೋ ಬಿಡಲೋ ಅಂತ ಯೋಚನೆಗೊಳಗಾದೆ ಒಮ್ಮೆ.
ಹ್ಮ್, ಓ,
ನಿನ್ನ ಕುರಿತು ಹೀಗೆ ಹೇಳಿದ್ರೆ ಜನ ಒಪ್ಲಿಕ್ಕಿಲ್ಲ, ಮಾತು ಕೇಳಿದ ಮೇಲೆ ಹೇಳದೇ ಇದ್ರೆ ಮನ ಒಪ್ಪುವುದಿಲ್ಲ.
ಹಾ ಹಾ, ಹ್ಮ್ ಹ್ಮ್,
ಏನು ಮಾಡಲಿ? ಮೂಢ ಎಂಬೇನೆ ನಿನ್ನ ರೂಢಿಯ ಭಟನೆಂದು ಆಡುತ್ತಿಹರು ಕೆಲರು.
ಹಾ ಹಾ, ಹ್ಮ್ ಹ್ಮ್ ಹ್ಮ್
ಕೆಲವರು ಹೇಳ್ತಾರೆ ಈ ಪ್ರಪಂಚದಲ್ಲಿ ಭಟ ಯಾರು? ಅರ್ಜುನನೇ ಭಟ, ಅವನನ್ನು ಮಿಕ್ ಮಿಕ್ಕಿದವರು ಇನ್ನೊಬ್ಬ ಇಲ್ಲ ಅಂತ.
ಹ್ಮ್
ಇಲ್ಲಿಯವರೆಗೆ ನೀನೆಲ್ಲೆಲ್ಲ ಹೋದಿಯೋ ಅಲ್ಲೆಲ್ಲ ಮಾಡಿದಂತಹ ಕಾರ್ಯವನ್ನು ನೋಡಿದವರು.
ಹ್ಮ್ ಹ್ಮ್
ಆದರೆ ಇಲ್ಲೇ ಆಗ್ಲಿಕ್ಕಿಲ್ಲ ಅಂತ ಅದು.
ಹ್ಮ್
ಚಂಪಕ ನಾಡಿಗೆ ಬಂದ ಮೇಲೆ ದಕ್ಷಿಣ ದಿಕ್ಕಕ್ಕೆ ಮುಖ ಮಾಡಿ ನೀವು ನಿಂದ ಮೇಲೆ ಇನ್ನು ನೀನು ಭಟ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲಿಯವರೆಗೆ ಹೇಗಿತ್ತು?
ಹ್ಮ್
ರಾಮ ಬಿಟ್ರೆ ಅರ್ಜುನ,
ಹ್ಮ್
ಇಬ್ಬರನ್ನೂ ಮೀರಿಸಿದವ ಒಬ್ಬ ಇದ್ದಾನೆ ಚಂಪಕ ನಾಡಿನಲ್ಲಿ ಸುಧನ್ವ.
ಓಹೋ.
ಮಾಡಿ ತೋರಿಸುವುದಕ್ಕೆ ಹೊರಟವನು ನಾನು.
ಹಾ ಹಾ.
ಆದ್ದರಿಂದ ಏನು ಕೇಳ್ತೀಯ ಅಲ್ಲ ಬೇಡ್ತೀಯ?
ಹ್ಮ್ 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 ಓಹೋ.
ನಾನು ಕೇಳುವುದದು ನಿನ್ನಲ್ಲಿ. ನೀನು ಆದೇಶ ಮಾಡಿದ್ರೆ ನಡೆಯುವುದಕ್ಕಿಲ್ಲ ಅದು.
ಹ್ಮ್
ಯಾಕೆಂದ್ರೆ ನಮಗೆ ನೀವು ಪ್ರಭುಗಳಲ್ಲ, ಹಸ್ತಿನೆಯವರು.
ಹ್ಮ್
ನಿಮ್ಮ ಪ್ರಭುತ್ವವನ್ನು ಸ್ಥಾಪಿಸುವುದಕ್ಕೆ ಹೊರಟವರು ನಮಗೆ ಅರ್ಥ ಆಗಿದೆ.
ಹ್ಮ್ ಹ್ಮ್
ಏಕಚಕ್ರಾಧಿಪತ್ಯದ ಅಡಿಯಲ್ಲಿ ಇಡೀ ಧರೆಗೆ ಧರ್ಮ ಸ್ಥಾಪನೆ ಮಾಡಬೇಕೆನ್ನುವುದು ವ್ಯಾಸರ ಅಥವಾ ನಿಮಗೆ ನಿರ್ದೇಶನ ಮಾಡಿದ ಕೃಷ್ಣನ ಆಶಯ ಆದೇಶಗಳಿರಬಹುದು.
ಹ್ಮ್ ಹ್ಮ್
ಅದು
ಹಾ ಹಾ.
ನಾವು ಮೊದಲೇ ಧರ್ಮವುಳ್ಳವರಾದ್ದರಿಂದ ನಮಗ ಆ ಚಕ್ರಾಧಿಪತಿತ್ವದ ಹಂಗುಂಟ ಅಂತ ನಾವು ಕೇಳುವುದು ಇಲ್ವಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಧರ್ಮಾಚರಣೆಯಲ್ಲೇ ಇದ್ದವರು. ಆದ್ದರಿಂದ ನಿಮ್ಮ ಅಡಿಗೆ ನಾವು ಯಾಕೆ ಬರಬೇಕು?
ಹ್ಮ್
ಬರಬೇಕಾಗಿಲ್ಲ. ನಿಮಗೆ ಕಪ್ಪವನ್ನು ಯಾಕೆ ಕೊಡಬೇಕು? ಕೊಡಬೇಕಾಗಿಲ್ಲ.
ಹ್ಮ್
ನಿಮ್ಮದು ಬಹಳ ದೊಡ್ಡ ಕ್ಷೇತ್ರದ ಅಧಿಕಾರ, ನಮ್ಮದು ಬಹಳ ಸಣ್ಣ ಕ್ಷೇತ್ರದ ಅಧಿಕಾರ.
ಹಾ. ಹ್ಮ್
ನಿಮಗೂ ನಮಗೂ ವ್ಯತ್ಯಾಸ ಏನು ಗೊತ್ತಾ?
ಹಾ.
ಇಲ್ಲಿ ಬಂದವರು ನೀವು, ಇಲ್ಲಿ ಕಳ್ಕಂಡ್ರೆ ಬೊಬ್ಬೆ ಹಾಕಿದ್ರು ಅಲ್ಲಿಂದ ಇಲ್ಲಿಗೆ ಬರುವುದ್ರೊಳಗೆ ನಿಮ್ಮ ಹೆಣವು ರಣ ರಣಕ್ಷೇತ್ರದಲ್ಲಿ ಬೀಳ್ತದೆ.
ಹ್ಮ್ ಓಹೋ.
ನಮ್ಮದು ಹಾಗಲ್ಲ.
ಹ್ಮ್
ಹತ್ತಿರ ನಿಂತು ಕೂಗಿದ್ರೆ ಸಾಕು, ನಾಡಿನ ಪ್ರತಿಯೊಬ್ಬ ಪ್ರಜೆಯೂ ಯೋಧನೆ, ಧನಸ್ಸನ್ನು ಹಿಡಿದು ಯುದ್ಧ ಮಾಡುವಂತಹ ಚಾಕಚಕ್ಯತೆ ಉಳ್ಳವನೇ.
ಹ್ಮ್ ಹಾ ಹಾ. ಹ್ಮ್ ಹ್ಮ್
ಮಾತ್ರ ಅಲ್ಲ, ಸ್ವಾಭಿಮಾನಿಗಳು, ಧರ್ಮಾಭಿಮಾನಿಗಳು, ರಾಷ್ಟ್ರಾಭಿಮಾನಿಗಳು ತುಂಬಿ ತುಳುಕುತ್ತಿರುವಂತಹ ನಾಡಿದು.
ಹ್ಮ್
ಆದ್ದರಿಂದ ತಪ್ಪಿಯೂ ಕೊಡು ಕೊಡುವಂತ ಆದೇಶ ಮಾಡಬೇಡ, ಮಾತ್ರ ಬೇಡಬೇಡ.
ಹ್ಮ್ ಹ್ಮ್
ಬೇಡಿದ್ರೆ ಏನಾಗ್ತದೆ?
ಹ್ಮ್
ನೀನೇ ಧರ್ಮ ತಪ್ಪಿದೆ ಅಂತ ಆಗ್ತದೆ.
ಹ್ಮ್
ಆಸೇತು ಹಿಮಾಚಲದ ಪರ್ಯಂತರ ಧರ್ಮಕ್ಕೆ ಯಾರು ಅಂತ ಕೇಳಿದ್ರೆ ಧರ್ಮರಾಜ ಒಬ್ಬನೇ, ಅವನನ್ನು ಬಿಟ್ಟರೆ ಉಳಿದವರು.
ಹಾ. ಹ್ಮ್ ಹ್ಮ್ ಹ್ಮ್
ಅವನು ತಮ್ಮನಾಗಿ ಧರ್ಮಬಾಹ್ಯನಾಗ್ತೀಯ ಅಂತ ಕೇಳೋದು ನಾನು ಬೇಡುವುದಕ್ಕೆ ಹೊರಟ್ರೆ.
ಹ್ಮ್ ಹ್ಮ್
ಯಾಕೆ ಬೇಡುವುದಕ್ಕೆ ಅಧಿಕಾರ ಉಳ್ಳವರು ಯಾರು ಪ್ರಪಂಚದಲ್ಲಿ?
ಹ್ಮ್ ಹಾ ಹಾ.
ಬ್ರಾಹ್ಮಣರು ಮಾತ್ರ. ಹಾಗಿದ್ರೆ ಆಗ್ತದೆ, ಕ್ಷಾತ್ರಿಯರು ಬೇಡಬಹುದು.
ಹ್ಮ್ ಹ್ಮ್
ಧರ್ಮರಾಜನೇ ತೋರಿಸಿದ್ದಾನೆ. ಯಾವಾಗ? ಅಪಧರ್ಮ ಅಂತ ಬಂದಾಗ. ಎಲ್ಲಿ ಅದು? ಅಜ್ಞಾತವಾಸದಲ್ಲಿ.
ಹ್ಮ್
ತಾನು ಕ್ಷಾತ್ರಿಯನಲ್ಲ ಅಂತ ಕಾಣಿಸಿಕೊಂಡ.
ಹ್ಮ್
ಮಡಿವಸನವನ್ನುಟ್ಟು, ತಲೆಯಲ್ಲಿ ಜುಟ್ಟನ್ನು ಬಿಟ್ಟು, ಹಣೆಯಲ್ಲಿ ಭಸ್ಮದ ಪಟ್ಟೆಯನ್ನೆಳೆದು
ಹ್ಮ್ ಹ್ಮ್ ಹ್ಮ್
ಬ್ರಾಹ್ಮಣನಾಗಿ ಕಾಣಿಸಿಕೊಂಡ ಪ್ರಪಂಚದಲ್ಲಿ.
ಅದು ಹೆಸರು ಕಂಕ ಅಂತ ಇಟ್ಟುಕೊಂಡಿದ್ದಾನೆ. ಅಂದ್ರೆ ಸುಳ್ಳು ಅಂತ ಅಲ್ಲಲ್ಲ, ಸುಳ್ಳು ಅಂತ ಅದು.
ಕಂಕ ಇರ್ಲಿ ಕೊಂಕ ಇರ್ಲಿ, ನಾವು ಹೇಳುವುದಲ್ಲ, ಆಪಧರ್ಮ ಅಂತ ಬಂದಾಗ ಅದನ್ನು ಮಾಡಬಹುದು.
ಹ್ಮ್ ಹ್ಮ್ ಇರ್ಲಿ. ಹಾ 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 ಹಾ.
ಅದನ್ನು ಬಿಟ್ಟು ಉಳಿದಂತೆ ಕ್ಷಾತ್ರಿಯ ಬೇಡುವುದಕ್ಕಿಲ್ಲ, ಕ್ಷಾತ್ರಿಯನ ಕೈ ಕೊಡುವುದಕ್ಕಿರುವುದು, ಬೇಡುವುದಕ್ಕಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಬೇಡುವುದಕ್ಕೆ ಹೊರಟಿಯೋ? ಧರ್ಮಬಾಹಿರನಾಗ್ತಿ, ಧರ್ಮರಾಜನ ತಮ್ಮನಾಗಿ ಆದೇಶ ಮಾಡ್ತೀಯೋ?
ಹ್ಮ್ ಹ್ಮ್
ನಿಮಗೆ ತಲೆಬಾಗುವವರು ನಾವಲ್ಲ, ನಿಮ್ಮ ಪ್ರಭುತ್ವವನ್ನು ಒಪ್ಪುವವರು ಅಲ್ಲ.
ಹ್ಮ್ ಹಾ
ಆದ್ದರಿಂದ ಹೇಳುವುದು, ಮೂಡನೆಂಬೆನೆ ನಿನ್ನ ರೂಢಿಯ ಭಟನೆಂದು ಆಡುತ್ತಿಹರು ಕೆಲರು, ಮಾಡದೆ ಯುದ್ಧವ ವಾಜಿದನಂಗಳ ಬೇಡಲು ದ್ವಿಜನೇ ನೀನು.
ಹ್ಮ್ ಹ್ಮ್ ಹ್ಮ್
ಪಲಾಯನವಾದ ಅಂದ್ರೆ ಇದೆ, ಹೇಗಾದ್ರೂ ಮಾಡಿ ಬುದ್ಧ ಹೇಳಿ ಬುದ್ಧಿ ಹೇಳಿ, ಅಲ್ಲಿ ಹಾಗಾಗಿದೆ ಇಲ್ಲಿ ಹಾಗಾಗಿದೆ, ಆದ್ದರಿಂದ ಕುದುರೆಯನ್ನು ಬಿಡು. ನೇರ ಹೇಳಲಿಕ್ಕಿಲ್ಲ ನಿನಗೆ. ಯಾಕೆ?
ಹಾ
ನಮ್ಮ ಪ್ರಭುತ್ವ ಹೀಗಿದೆ, ನೀನು ಕೇಳದೆ ಇದ್ರೆ ತಲೆ ಕಡಿತೇನೆ.
ಹಾ ಹಾ ಹ್ಮ್
ಅಷ್ಟು ಹೇಳುವುದಕ್ಕೆ ಅದಟಿಲ್ಲ, ಆದ್ರೆ ಬಿಂಕ ಉಂಟು ಅಂತ ಒಳಗಿಂದೊಳಗೆ ಹೇಳ್ತೇನೆ, ಹೇಳ್ತಿ.
ಹಾ ಹಾ ಹ್ಮ್
ಈಗ ಏನಾಗಿದೆ ಗೊತ್ತಾ?
ಹ್ಮ್
ಒಂದು ಮಾತುಂಟು ಪ್ರಪಂಚದಲ್ಲಿ, ಸಿಂಹ ಎಷ್ಟು ಮುದಿಯಾದರೂ ಸಾಯುವ ಕಾಲಕ್ಕೂ ಅದು ಯೋಚನೆ ಮಾಡುವುದೇನನ್ನು, ಆನೆಯ ಕುಂಭಸ್ಥಳವನ್ನೇ ಪಗೆಯಬೇಕು ಅಂತ ಆಶಯ ಅದು.
ಏನದು? ಹ್ಮ್ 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 ಹ್ಮ್
ಆದ್ರೆ ಆಗ್ತದ? ಆಗುದಿಲ್ಲ ಅಂತ. ಈಗ ಅರ್ಜುನ ಕಥೆಯೋದೆ, ಒಳಗಿಂದೊಳಗೆ ವಿಜಯ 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 ಅಂತ ಹೇಳ್ತಾನೆ, ಹೊರಗಿಂದ ಆಗುವುದಿಲ್ಲ ಅಂತ.
ಹಾ ಹಾ
ಆದ್ದರಿಂದ ನಿನಗಾಗುವುದು ಅಪಜಯವೇ. ಅದಕ್ಕೆ ಕುದುರೆಯನ್ನು ಬಿಡು, ಹೊರಡಿಲ್ಲಿಂದ.
ಮಗು, ನಾನು ಈ ಅಶ್ವವನ್ನ ಬಿಡಲಿಕ್ಕೆ ಹೇಳಿದ್ದು ನನ್ನ ಅಸಾಮರ್ಥ್ಯ.
ಹಾ ಹಾ ಹ್ಮ್
ಅಶ್ವವನ್ನು ಬಿಡಿಸಿಕೊಳ್ಳಲಿಕ್ಕೆ ನಿಮ್ಮೊಡನೆ ಯುದ್ಧ ಮಾಡಲಿಕ್ಕೆ ಇದ್ದಂತಹ ನನ್ನ ಅಸಾಮರ್ಥ್ಯ, ಯೋಗ್ಯತೆ ಇಲ್ಲದೆ ಇರುವವ ಮುದಿ ಸಿಂಹ ಈಗಲೂ ನೀನು ತಿಳಿದುಕೊಂಡಿದ್ದು.
ಹ್ಮ್ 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 ಹೌದು.
ಕೇವಲ ಮಕ್ಕಳಾದವರು, ಮಕ್ಕಳಾದ ಮಕ್ಕಳಂತವರು, ಸಾಮಾನ್ಯ ಕ್ಷತ್ರಿಯರು, ಇಂತಹ ಕೂಪಮಂಡೂಕರು ಹಾಗೆ ಹೇಳೋದಿದ್ರೆ ಅವ್ರು ಹೇಳಬಹುದು.
ಹ್ಮ್ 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 ಹ್ಮ್
ಆದರೆ ಈ ಪ್ರಪಂಚದಲ್ಲಿ ಕ್ಷತ್ರಿಯ ಹೇಗಿರಬೇಕು, ಹೇಗೆ ನಡೆದುಕೊಳ್ಳಬೇಕು ಎನ್ನುವುದನ್ನು ಹಿಂದಿನಿಂದಲೇ ತಿಳಿದುಕೊಂಡ ಪರಂಪರೆ ಉಂಟು.
ಹ್ಮ್ ಹ್ಮ್ ಹೇಗೆ ಅದು?
ಭೂತಳದಲ್ಲಿ
ಭೂತಳದಲ್ಲಿ ಸಾರಿ ಕೊಲ್ಲುವುದಿಲ್ಲ, ಭೂತಳದಲ್ಲಿ ಸಾರಿ ಕೊಲ್ಲುವುದಿದು ರಾಜನೀತಿಯ ಧರ್ಮವಿದೆ, ರಾಜನೀತಿಯ ಧರ್ಮವಿದೆ.
ನೀ ತರಳನು
ನೀನು
ನೀ ತರಳನು ತರಳನು ತರಳನೋ ನಿನ್ನೋಳೊಲ್ಲೆ ಋಣವ ನೀ ತರಳ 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 ನಿನ್ನೊಳೊಲ್ಲೆ ರಣವ ನಿನ್ನ ತಾತನ ಕರೆಸಿ ಕೊಡು, ನಿನ್ನ ತಾತನ ಕರೆಸಿ ಕೊಡು. ನಿತರಳನು ನಿನ್ನೊಳಲ್ಲೆ ರಣವ ನಿನ್ನ ತಾತನ ಕರೆಸಿಕೊಡು, ನಿನ್ನ ತಾತನ ಕರೆಸಿಕೊಡು. ನೀ ತರಳನು ನಿನ್ನೊಳಲ್ಲೆ ರಣವ ನಿನ್ನ ತಾತನ ಕರೆಸಿಕೊಡು, ನಿನ್ನ ತಾತನ ಕರೆಸಿಕೊಡು, ನಿನ್ನ ತಾತನ ಕರೆಸಿಕೊಡು.
ಹ್ಮ್ ಹ್ಮ್
ತಾದಿಂದರಿಗಿಡದ ಗದಿ ತಾದಿಂದರಿಗಿಡದ ಗದೈ ತಾದಿಂದರಿಗಿಡದ ಗದಿ ತಾದಿಂದರಿಗಿಡದ ಗದಿ ತಾದಿಂದರಿಗಿಡದ ಗದಿ ತಾದಿಂದರಿಗಿಡದ ಗದಿ. ನೀ ತರಳನು ನಿನ್ನೊಳಲ್ಲೆ ರಣವ ನಿನ್ನ ತಾತನ ಕರೆಸಿಕೊಡು, ನಿನ್ನ ತಾತನ ಕರೆಸಿಕೊಡು, ನಿನ್ನ ತಾತನ ಕರೆಸಿಕೊಡು.
ನನ್ನ ವ್ಯವಹಾರ ಮೌಢ್ಯ ಅಂತ ನಿನಗೆ ಅನಿಸಿತು.
ಹ್ಮ್ ಹ್ಮ್
ಇದಕ್ಕೆ ಕಾರಣ ಏನು? ಧನವ ಕೊಡು ಅಂತ ನಾನು ಹೇಳಿದೆ.
ಹೌದು,
ಬೆಡಗಿನ ನುಡಿಯ ಕಟ್ಟಿಡು, ನಮ್ಮ ಹಯವ ಬಿಡು, ಪೊಡೆ ಪೊಡೆಸೈತೀಗ ನೀ ತೆರಳು, ನಿನ್ನೊಡಗೊಂಬೆ.
ಬಿಡು, ಹೌದು.